ನಮಸ್ಕಾರ ಮಾತೆರೆಗಲ S G S creation Kervashe YouTube ಚಾನಲ್ದ ಮಾತ ವೀಕ್ಷಕರಿಗೆ ಇನಿತ ವಿಡಿಯೋಗೂ ಸ್ವಾಗತ. ನಮ್ಮ Tulunadu ನಾಗನಡೆ ಸರ್ಪಜಡೆ ಪಂಚವರ್ಣದ ಪಂಚೋಡಿ ಮಣ್ಣದ ನಾಡೆಂದು ಪನ್ಪೇರು. ಈ Tulunadu ದೈವಾರಾಧನೆ, ನಾಗಾರಾಧನೆ, ಭೂತಾರಾಧನೆ ಅಂಚೆನೆ ಕಂಬಳ ಬೇತೆ ಬೇತೆ ಆಚರಣೆಲು ನಮ್ಮ ತೂಪ. ಆಟಿ ಕರಿದು ಸೋಣದ ತಿಂಗೊಳ್ಡು Tulunadu ಆಚರಿಸಾವನಂಚಿನ ಸುರುತ ಪರ್ಬ ಇತ್ತಂಡ ಅವು ನಾಗರ ಪಂಚಮಿ. ತುಳುನಾಡದ ಮಾತ ಬಂದುಲೆಗ್ ನಾಗರ ಪಂಚಮಿದ ಎಡ್ಡೆಪ್ಪುಲು. ಇನಿ ಎಂಕುಲು ಕೆರ್ವಾಶಿದ ಊರುದ ಬಾರಿ ಒಂಜಿ ಪ್ರಾಚೀನ ಅಂಚೆನೆ ಇತಿಹಾಸನ ಹೊಂದು ದಿಪ್ಪುನಂಚಿನ ಒಂಜಿ ನಾಗಬನ ಹುರ್ಮಲಕಟ್ಟ ನಾಗಮನಕ್ ಬೇದ. ಈ ಒಂಜಿ ನಾಗಬನಟ್ ಪ್ರತಿ ವರ್ಷಲ ನಾಗರ ಪಂಚಮಿನ ಬಾರಿ ವಿಶೇಷವಾದ ಆಚರಣೆ ಮನ್ಪುವೆರ್. ಸುರುಕಾದ್ ಈ ನಾಗಬನತ ಪೊರ್ಲುನು ತೂಕ, ಐತ ಬೆರಿಕ್ ನಾಗರ ಪಂಚಮಿ ಎಂಚ ಆಚರಣೆ ಮನ್ಪುವೆರ್ ಪನ್ಪುನೈನು ತೂಕ. ಬಂದುಲೆ ನಮ್ಮೊಟ್ಟುಗು ಹುರ್ಮಲಕಟ್ಟ ನಾಗಬನಕ್ಕೆ ಸಂಬಂಧಪಟ್ಟಿನ ಕುಟುಂಬದ ಹಿರಿಯ ಸದಸ್ಯರಾಯಿನ ಶ್ರೀಯುತ ರಾಜು ಗುಡಿಗಾರ್ಲುಲ್ಲೇರು. ಅರೆಡ ಈ ಒಂಜಿ ನಾಗಬನತ ಇತಿಹಾಸನಕ್ಕೇನೊಂದು ಬರ್ಕ. ಈ ಒಂಜಿ ನಾಗಬನಕ್ಕೆ ಸಾಧಾರಣ ಒಂಜಿ ಏತು ವರ್ಷದ ಇತಿಹಾಸ ಉಂಡು ಪನೊಲಿ?
ಎಂಕ್ಲೆಕ್ ಗೊತ್ತಾಯ್ತು ಬರ್ತಲ್ಲ ನೂರು ವರ್ಷ ಮುಟ್ಟ ಆಂಡ್ ಎಂಕ್ ಎಂಕ್ಲೆ ಗೊತ್ತಾಯ್ಬೇಕು ದುಂಬಿ ಆತನ ಗೊತ್ತಿದ್ದು ನಂಗೆ.
ನೂದು ವರ್ಷ ಮುಟ್ಟ ಅಂದವೇ ಒಂಜಿ ಭೈರವರಸರ್ನ ಕಾಲಡ್ದಿಂಚಿ.
ಹಾಂ, ಅದಕ್ಕೆ ಆತನಾಗ್ಯಾವು ಬೈಲ ಸೂಡ್ಯರ್ನ ಕಾಲೋಡು ಆತನ.
ಹಾ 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 ಅಂಚ ಒಂಜಿ ರಡ್ಡು ವರ್ಷ ಪಿರಾಕಗ್ ಜೀರ್ಣೋದ್ಧಾರ ಅಂಡ್ ಜೀರ್ಣೋದ್ಧಾರದ ಕಾರ್ಯ ಎಂಚ ಪುರ ಅಂಡ್ ಮುಲ್ಪ
ಹಾಂ, ಜನತೆ ಕಾಲ ಮಾತ್ರ ಬಾರಿ ಶ್ರಮೊಟ್ಟು ಬಾರಿ ಸೋಕು ಮಾತೆಲ್ಲ ಸಹಾಯ ದೂರದಲ್ಲಿ ಪೂರ ನಮ್ಮಲ ಒಂದು ಮಾಡ್ದು ಪೂರ ಲಾಯ್ಕ್ ಮಲ್ತ ಲಾಯ್ಕ್ ಮಲ್ತಾರೆ ಪೂರ ಜನ ಎಲ್ಲ ಸೇರ್ದು.
ಹಾ ಲಾಯ್ಕ್ ಮಲ್ತ್ ಬಂತು. ಹಾ ಅಂಚ ಒಂದು ನಾಗಬನತ ವಿಶೇಷತೆ ತೂಪುನಂಡದಾದ ಉಂಡು
ಹಾಂ, ವಿಶೇಷ ತೂಪುನ ನಾಗನ ನಾಗದೇವರು ಬ್ರಹ್ಮೇರು ಲೆಕ್ಕೇಶ್ವರಿ ಶ್ರೀಕುಲು ಶ್ರೀಕುಮಾರಿ ಇಂಚಿತ್ತು ಮಾತ್ರ ಪೂರ ವಿಷಯ ಪೂರ ಸುಮಾರು ಉಂಡಿಟ್ಟು ಆತಿ.
ಅಂದ್. ಹಾ ಬೊಕ್ಕ ಅಲ್ಪ ರಡ್ಡ್ ಕೆರೆಕುಲುಲ್ಲತೆ ಐತ ಬಗ್ಗೆ ಪನೊಲಿ.
ಆಯ್ತು, ಬಗ್ಗೆ ಅವು ಪೂರ ಹಾಲಾದಿತ್ತು ಕೆರೆ.
ಹಾ
ಅವು ನಮ್ಮ ಇದು ಜೀರ್ಣೋದ್ಧಾರ ಮಲ್ಪ ಐನು ಐನು ಅಭಿವೃದ್ಧಿ ಮಾಡ್ತಂಡೆ ಐನ್ಲ ಚೋಕ್ ಮಾಡ್ತಂಡೆ.
ಹಾ ಹಾ
ಐದು ಪೂರೆಲ್ಲ ಬರೋದು ಕಟ್ಟೆಲ್ಲ ಬರ್ತದೆ ಇಲ್ಲ ಆಯ್ಕೆ ಮಾಡ್ತಾರೆ ನಮ್ಮ ಮಾತೆಲ್ಲ ಸೇರ್ದು ಊರ್ದಾಗೆಲ್ಲ ನಮ್ಮೆಲ್ಲ ಬರೋ ಒಟ್ಟು ಸೇರ್ದು ಅಂದೆ.
ಅದೇ. ಐಟೊಂಜಿ ತೀರ್ಥ ಕೆರೆ ಎಂದೊಂಜಿ ಉಂಡು ಅಂದ ಅವು ಐಕ್ ದೇವೆರ್ನ ಅಭಿಷೇಕಗ್.
ತೀರ್ಥಗಾರ ನನ್ನ ಮಿತ್ತದ ಆಯ್ಕೆ ದೇವರಿಗೆ ಅಭಿಷೇಕ ಮಲ್ಪೊಂಡು ಐತೆ ನೀರಿಗೆ ತೀರ್ಥರಿಗೆರೆ ನಮಗೆ ಪೂರ ಬಂದು ಮತ್ತು ಭಕ್ತ ನಮ್ಮ ಭಕ್ತರಿನಾಗಲಿ ಕೈಗಾರ ಕೈಗಾರ ಒಂದು ಹೋಗಿ ಅಂತ ದೇವರನ್ನ ಪ್ರಾರ್ಥನೆ
ಆ ಕುಡೊಂಜಿ ತೀರ್ಥಡ್ ಕೆರೆ ಉಂಡತೆ. ಹಾ ಕೈಕಾರ್ದೆಕ್ಕಾರ. ಹಾ ಅಂಚ ವರ್ಷ ವರ್ಷಲ ನಾಗರ ಪಂಚಮಿ ಬಾರಿ ಒಂಜಿ ವಿಶೇಷವಾದ ಮುಲ್ಪ ಆಚರಣೆ ಮನ್ಪೆ.
ವಿಶೇಷ ಮಲ್ ಮಲ್ತೊಂದಿಲ್ಲ ನಮ್ಮ
ಆ, ಈ ಒಂಜಿ ನಾಗಬನಕ್ ಒಟ್ಟುಗು ಏತ್ ಕುಟುಂಬದಕಲು ಸಂಬಂಧಪಟ್ಟಿನಕುಲು ಉಲ್ಲೇರು?
ಕುಟುಂಬದಲ್ಲಿ ಸಂಬಂಧ ಇನ್ನೊಂದು ಸಾಧಾರಣ ಕೆಲವು ಜನ ಉಳ್ಳೇರು ಒಂಜಿ ಪತ್ತು ಅವು ಕಾರ್ಲಾಡು ಒಂಜಿ ರಡ್ಡು ಮೂಜಿ ಜನ ಉಂಡು ಕಾರ್ಕಲ್ಲಾಡು. ಹೆಚ್ಚು ಕಡಿಮೆ ಒಂಜಿ ಹತ್ತು ಜನ ಅಥವಾ ಹದಿನೈದು ಜನ ಅಂದಾಜು ಉಂಟು ಪೂರ ಸೇರಿನಾಗ.
ಅದೇ ಪತ್ತಿರ್ದು ಪದಿನೈದು ಕುಟುಂಬಲು ಈ ನಾಗಬನಕ್ಕೆ ಸಂಬಂಧಪಟ್ಟೆ.
ಹದಿನೈದು ಕುಟ ಉಂಟು. ಹಾಂ, ಕಾರ್ಕಳದಾಗಲಿ ಕೆರ್ವಸದಾಗಲಿ ಮತ್ತು ಪಿದಾಯಿ ಪಿದಾಯಿ ಉಳ್ಳೇರು ಕೆಲವು ಅಂಚ ಮಾತ.
ಹಾಂ ಹಾಂ ಅಂಚ ಪ್ರತಿ ವರ್ಷ
ನೆಕ್ಸ್ಟ್ ಸೇ ತುಂಬ ವರ್ಷ ವರ್ಷ ಸೇರ್ದು ನಾಲ್ಕು ದಿತ್ತು ನಾಲ್ಕು ಹೆಚ್ಚು ಮತ್ತೆ ಸೇರೋದು ಮತ್ತು ಒಟ್ಟಾಂದು ಉಳ್ಳೇರು ಮತ್ತು ಬರೋದು ಉಳ್ಳೇರು ಅಂಚ.
ಹಾಂ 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 ಪ್ರತಿ ವರ್ಷ ಎಲ್ಲ ನಾಗರ ಪಂಚಮಿದಾಗ ಆ ಪೂರ ಕುಟುಂಬಲು ಇಡೆಗೆ ಬರ್ಪೇರು.
ಪೂರ ಕುಟುಂಬ ಬರ್ತದೆ ನನಗೆ ಅಂತ ಒಂತ ಹಿಂದೆ ಬರ್ಪೇರು.
ಹಾಂ
ಕೆಲವಾಗಲೂ ದೂರ ದೂರದಾಗಲಂತ ಕಮ್ಮಿ ನಾಗರಾಂಚಿ ಬರ್ಪುನ ಮಲ್ಲ ಪೂಜೆ ಆನಾಗ ವರ್ಷದ ಮಾತೆಲ್ಲ ಬರ್ಪೇರು.
ಹ್ಞೂ ಹ್ಞೂ ಅವು ಮಲ್ಲ ಪೂಜೆ ವಾ ಟೈಮ್ ಆಪುಂಡು?
ಯಾವ ಟೈಮ್ ಫೆಬ್ರವರಿ ಮಾರ್ಚದಲ್ಲ.
ಫೆಬ್ರವರಿ ಮಾರ್ಚ್ ಅಂಚ
ಹಾಂ, ವರ್ಷ ಅದು ಪರುಡ್ಡು ದುಂಬು ಮಲ್ಪುಂಡು.
ಬರ್ಸ ಬರೋದು ಅಂಚ.
ಅದೇ ಮಾತು ಭಕ್ತಿಯರ್ನಾಗ ಪೂರ ಬರ್ಪೇರು ಸೇರ್ಬೇರು ಅಂಚ ಬರ್ತಾ ಇಪ್ಪುಂಡು.
ಹ್ಞೂ ಹಾಂ ಕೆರುವಾಶದ ಮಟ್ಟಡು ಈ ನಾಗಬನ ಒಂಜಿ ಪ್ರಾಚೀನ ನಾಗಬನ ಅಂದ್ ಪನೋಲಿ.
ಪ್ರಾಚೀನ ಪ್ರಾಚೀನ ಅದು ಬೈಲ ಸುಡೇರ್ನ ಅಂಚಿನ ಕಾಲದ ಹ್ಞೂ ಇತ್ತು ನಾವು ಪುರಾ ವೀರರ್ನಾಗ ನಮ್ಮದ ಸ್ಟೋರಿ ಮಲ್ದ ನಮ್ಮ ಶಾಸನ ಕಲ್ಲು.
ಭೈರವರ ಸೇರ್ನ ಕಾಲೊಡ್ದಿಂಚಿ ನಾಗಬನ ಉಂಟು ಅಂದ್ ಅಂದ್ ಅಲ್ಪ ಎಂಕಲ್ ಶಾಸನ ಅಲ್ಲ ತುಯ್ಯ ಐತ ಬಗ್ಗೆ ದಾಲ ಗೊತ್ತುಂಡು ಇರೆಗ್?
ಹಾಂ ಹಾಂ, ಅವು ಆಯ್ತು ಮತ್ತೆ ಬೇಗ ಹಾಳು ಗೊತ್ತು ಅವ್ರು ವೀರರ್ನಾಗ ದುಂಬು ಮಲ್ತನಾಗ ಸ್ಟೋರಿ ಬರೆಯೋದು ಎಕ್ಸ್ಪಾಡ್ತೀನಿ
ಅವೇ ಏನ ವೀರ ಪಾಂಡ್ಯ ಅರಸೆರ್ ಆರ್ನ ಪಲಯಗ್ ಏನನ ಬುಡ್ದು ಕೊಡ್ತೀನ ಏನ ಅಂಚೆ ಏನನ ಸ್ಟೋರಿ ಉಂಟು
ನಾನು ಬರುತ್ತೆ ನಾವು ಆ ಬುರ್ದು ಕೊಡ್ತೀವಿ. ಅವು ನಮ್ಮನ ಈ ಅಕ್ಷರ ಕಾರಣ ಹಳೆ ಕನ್ನಡ ಅವು ನಂಗೆ ಅರ್ಥ ಬಯ್ಯವು.
ಅಂದ್ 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 ಭುವನೇಂದ್ರ.
ಆಯ್ತು ಸಾಧಾರಣ ಬಂದು ಆ ಕಾಲೇಜ್ ಜೋಕುಲು ಪೂರ ಬರ್ತದಾರೆ ಸ್ಟೋರಿ ಮಲ್ತದೆ ಐನಿ ಚಾಪೆ ಮಾಡ್ತದೆ ಪತ್ತೊಂಬತ್ತೇರು ಪತ್ತೊಂಬತ್ತು ಎಂಕ್ಲಿ ನಮಗೆ ಹಿರಿಯ ತೋರ್ಪಾಜಿರಿ ಗೊತ್ತದೆ.
ಹಾಂ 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 ಅಂಚ ಅಂಚ ಅದೇ ಹಾಂ ಪಂಡ ಪುರಾತತ್ವ ಇಲಾಖೆ ದಾಖಲೆ ಬತ್ತದ ಸರ್ಚ್ ಮಂತ್ ಹೋತೇರು.
ಹಾಂ, ಇದು ಮತ್ತೆ ಹಾಂ ಪತ ಕೊಣತೇರು ಆಯ್ತು ಮತ್ತೆ ದೆಕ್ಕಿದ್ದು ಆಯ್ತು ಮತ್ತೆ ಏನೇ ಪೇಪರ್ ಮೇಲೆ ಅಂಟ ಅದನ್ನು ಓದ್ತೇರು.
ಹ್ಞೂ ಅಂದ್ ಹಾಂ ಇರೆಗ್ ಕೆರುವಾಶದ ಬಗ್ಗೆ ಒಂತೆ ದಾಲ ಪನೊಲಿ ಈ ಊರುದ?
ಈ ಊರದ ಬಗ್ಗೆ ಹೆಚ್ಚಿನ ಅಂಶ ಮಾತೆಲ್ಲ ದುಂಬುಡ್ದು ಚಿತ್ತು ನಾನೇ ನಮ್ಮ ವಿಶೇಷ ಆಚರಣೆ ಮತ್ತು ದೈವಲು ಇಂಚಿಡು ಅಂಚಿನ ದೇವಸ್ಥಾನ ಇಂಚ ಮತ್ತು ನಾಗಬನಕುಲು ಹೆಚ್ಚು ಮಾತ ಉಂಡು ಮತಗೊಡ್ಲುಂಡು.
ಹಾಂ ವಿಶೇಷತೆ ದಾದೆ ಕೆರ್ವಾಶೆ ಊರುದ? ಹಾಂ ಅಂದ ಹಾಂ
ಕೆಲವು ಊರ್ದ ದೈವಲು ಮಾತ ಅಂಚಿಡು ಒಂಜಿ ಪಂಜುರ್ಲಿ ಅವುಲು ಒಂಜಿ ಪಿಲ್ಚಂಡಿ ಇಂಚ ಮಾತ ಗರುಡಿ ದೈವಲು ಬಸವಾದಿ ಬಸವಾದಿ ವಿಶೇಷ KERVASHE ಮಾಳಿಂಗೇಶ್ವರ ದೇವ್ರನ ಅವು ಒಂಜಿ ವಿಶೇಷ ವರ್ಷ ವರ್ಷ ಜಾತ್ರೆ ಮತ್ತು ಉಂಡು.
ಅಂದ ಅಂದ್ ಹಾಂ ಅಂದ್ ಅಂದ್ ಬಸದಿಲು ವಿಶೇಷವಾದ ರಡ್ಡ್ ರಡ್ಡ್ ಬಸದಿಲು ದೇವೇರ್ ಅಂದ್ ಅಂದ ಅಂದ ಅಂದ್ ಒಟ್ಟುಗು ಏತ್ ಮಾಗಣೆದ
ನೆಕ್ಕೆ ಹಾಗೆ ಉಂಡೊಂದು ಗೊತ್ತಿದ್ದೆ ಮತ್ತೆ.
ಒಂಜಿ ಐನಾಜಿ ಮಾಗಣೆ ಉಂಡು ಪನ್ಪುನ ಎನಕೆಂದ.
ಹಾಂ, ಆ ತಿಪ್ಪರಿಯೋ ಒಂದು ಒಂಜಿ KERVASHE
ಅತೆ KERVASHE ಶಿರ್ಲಾಲ್ ಅಂಚೆನೆ ಅಂಡಾರು ಮುಡಾರು ಅಂಚ ನಾಲು ಊರ್ದ ಭಕ್ತರು ಬರ್ಪೇರು.
ಶಿಲ್ಲಾಲು ಮುಡಾರು ಅಂಡಾರು ಅಂಡಾರು ಅಂದಂದು
ಈ ದೇವಸ್ಥಾನಗ ಬೊಕ್ಕ ಈ ನಾಗಬನಕದಲ ಸಂಬಂಧ ಉಂಡೆ ನಮ್ಮನ ಮಾಲಿಂಗೇಶ್ವರ ದೇವಸ್ಥಾನ ಬೊಕ್ಕ ಇಡೆಗ್
ಅದು ಇತ್ತ ಸಂಬಂಧ ಉಂಡಂತೇರು ದುಂಬು ದುಂಬು ಇತ್ತನಿಗೆ ಬಸ್ಸಿಗೆಲ್ಲ ಆ ದೇವಸ್ಥಾನಗೆಲ್ಲ ಸಂಬಂಧ.
ಅಂದ ಅಂದ್ ಹಾಂ ಅದೇ ಬೇರೆ ಒಟ್ಟಾದ ನಿಕಲ್ ಬತ್ತದ ಮುಲ್ಪ ಕೆಲಸ ಮಲ್ಪೇರು ಅಂದ ಅಂದ ಅಂದ್ ಮಾತಾ ಧರ್ಮದಕಲ್ಲ ಬತ್ತದ ಮುಲ್ಪ ದೇವರಿಗೆ ನಾಗ ನಾಗದೇವರಿಗೆ ತನು ತಂಬಿಲನ್ನು ಕೊರ್ಪೇರು ಅಂದ್
ಅವು ನಮ್ಮನೆ ಮಲ್ಪು ಮಾತ ಅಂದು. ಹಾಂ, ಬರ್ಪೇರು ನೆಟ್ ಪೂರ ನೀರಮನ್. ಹಾಂ, ಸಣ್ಣ ನಮ್ಮ ಪೂರ ಕೊರ್ಪೇರು. ಪರ್ ದೀಪ ಒಂದಕ್ಕೆ ವರ್ಷ ಪರ್ಬಗಳು ಬರ್ಪೇರು ಇಂಚ ನಾಗ ಸಮ್ಮಿಲಗಳು ಬರ್ಪೇರು ಬೊಕ್ಕದಲ್ಲಿ ಅಲ್ಲಿ ತಿನ್ ಮಲ್ತಿನ ಐಕ್ ಪಂಡ ಪೂರ ಬರ್ಪ ಮತ್ತೆ ಎಲ್ಲ ಬರ್ತು ಅಲ್ಪೇರು ಕೊರ್ಪೇರು.
ಅದೇ. ಅಂದ. ಹಾಂ.
ಹೆಚ್ಚು ಬರಂದ ಹೆಚ್ಚು ಮತ್ತೆ ಕುಳ್ಳಿಜೇರು ಎಲ್ಲ.
ಅದೇ.
ಹೆಚ್ಚಿನ ಅಂಶ ಬರ್ಪೇರು ನೆಟ್ಟದಾಗಲು ಪೂರ ಬರ್ಪೇರು.
ಹಾಂ.
ನಮ್ಮ ಮುಟ್ಟ ಮುಟ್ಟದಾಗಲು ಪೂರ ಎನಿಗಿಲ್ಲ ಅಲ್ಲಿ ಪತ್ತಿನ ಇಂಚ ಬರ್ತನೆ ಇಂಚ ಬರ್ತನೆ ಇಂಚ ಅಟ್ಟೆ ಪೂರ ಬರ್ಪುಂಡು.
ಅಂದ. ಅಂದ. ಸೊಲ್ಮೆಲು ತುಯರತ್ತ ಬಂದುಲೆ ನಮ್ಮ ಆ, ಹುರ್ಮಲಕಟ್ಟ ನಾಗಬನತ್ತ ಒಂಜಿ ಇತಿಹಾಸನ ನಮ್ಮ ರಾಜಣ್ಣನ ಪೊರ್ಲ ಸೊರಟ್ಟಿ ಕೇಂಡ ಸೊಲ್ಮೆಲು. ತುಯರತ್ತ ಬಂದುಲೆ ನಮ್ಮ Tulunadu ನಾಗರ ಪಂಚಮಿನ ವಾ ರೀತಿ ಬಾರಿ ವಿಶೇಷವಾದ ಆಚರಣೆ ಮನ್ಪೇರು ಪಂದು ಕುಡಂಜಿ ವಿಚಾರದಾದ ಪನ್ನಗ ನಮ್ಮ ಕಲಿಯುಗೋಡು ನಮಕ್ ಪ್ರತ್ಯಕ್ಷವಾದ ದರ್ಶನನ ಕೊರ್ಪುನಂಚಿನ ದೇವೆರಿತ್ತೇರಂಡ ಅವು ನಾಗದೇವೆರು. ನನ್ನ ದುಂಬಗ್ ಇಂಚಿನೆ ಬೇತೆ ಬೇತೆ ವೀಡಿಯೋಡು ಹೊಸ ವೀಡಿಯೋಡು ನಿಕಲ್ನ ದುಂಬೆಂಕಲ್ ಬರ್ರವಲ್ಲ ಆಯ್ನಾತ್ ಈ ವಿಡಿಯೋನು ಮಾತ ತುಳುವೆರೆಗೆ ಶೇರ್ ಮಲ್ಪ್ಲೆ, ಅಂಚೆನೆ ಮಾತೇರ್ ಲೈಕ್ ಮಲ್ಪ್ಲೆ, ಅಂಚೆನೆ ಕಮೆಂಟ್ ಮಲ್ಪ್ಲೆ. ನೆಕ್ಸ್ಟ್ ವೀಡಿಯೋಡು ತಿಕ್ಕಗ ಸೊಲ್ಮೆಲು.